Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಯಿಂದ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ನನ್ನ ತಂಗಿ ಮಗಳು ನಾಮಕರಣ ಇದೆ, ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ. ಇವತ್ತಿನ vlog ಅಲ್ಲಿಂದ ಬರುತ್ತೆ. ಈ vlog ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಟೈಮ್ ಬೆಳಗ್ಗೆ 6:30, 6:30ಯಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂದರೆ ಕೆಲಸ ಅಂತಲೇ ಹೇಳ್ಬೋದು, ಸ್ಕೂಲ್ ಇರೋದ್ರಿಂದ. ಅಮ್ಮ ಈಗ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಎರಡು ಹಸು ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಬರಬೇಕು, ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಬೇಕು. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಹಾಗೆ ಬೇಗ ಕೂಡ ಇವತ್ತು ರೆಡಿ ಆಗಬೇಕು, ಯಾಕೆಂದರೆ ಇವತ್ತು ನಾಮಕರಣ ಇರೋದ್ರಿಂದ ಹೋಗಬೇಕು. ಬೈಕು ಅಥವಾ ಕಾರಲ್ಲಿ ಹೋಗೋದಾದರೆ ಬೇಗ ಆಗುತ್ತೆ, ಬಸ್ಸಲ್ಲಿ ಹೋಗೋದು ಹಾಗಾಗಿ ಸ್ವಲ್ಪ ತಡವಾಗುತ್ತೆ. ಯಾಕೆಂದರೆ ಈಗಂತೂ ಬಸ್ಸಿನ ಪ್ರಾಬ್ಲಮ್ ತುಂಬಾ ಇದೆ. ಬೇಗ ಬೇಗ ಬಸ್ ಬರೋದೇ ಇಲ್ಲ. ಬಂದಂತಹ ಬಸ್ಗಳಲ್ಲಿ ಜನ ತುಂಬ್ಕೊಂಡಿರ್ತಾರೆ. ಮಕ್ಕಳನ್ನ ಹಿಡ್ಕೊಂಡು ಬಸ್ಸಲ್ಲಿ ಹೋಗ್ತೀನಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಇವತ್ತು ಅದೇ ರೀತಿಯಾಗಿ ಆಯಿತು. ಇವತ್ತಂತೂ ಬಸ್ಸಲ್ಲಿ ಹೋಗಿ ಯಾಕಾದರೂ ಹೋದ್ವು ಅಂತ ಅನ್ನಿಸ್ತು.
Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಅಮ್ಮನ ಮನೆಯಿಂದ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಆಂಟಿ ಮನೆಗೆ ಹೋಗಿ ಅಲ್ಲಿ ನಾಮಕರಣ ಇದೆ, ಅಲ್ಲಿ ಮುಗಿಸ್ಕೊಂಡು ನಮ್ಮೂರಿಗೆ ಹೋಗ್ತೀವಿ. ಬೇಜಾರಾಗ್ತಾ ಇದೆ, ಒಂದು ವಾರ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. 8 ದಿನ ಆಯಿತು ನಾನು ಬಂದು. ಇವತ್ತು ಹೋಗ್ತಾ ಇದ್ದೀವಿ. ಟೈಮ್ ಈಗ 9 ಗಂಟೆ, ಹೊರಟಿದ್ದೀವಿ. ನಾನು, ಅಪ್ಪ, ಲಡ್ಡು, ನಿತ್ಯ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ, ಅಮ್ಮ ಎಲ್ಲರೂ ಕೂಡ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಈಗ ಎಲ್ಲರೂ ಕೂಡ ರೆಡಿಯಾಗಿ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮೂರಿಂದ ಆಟೋದಲ್ಲಿ ಹೋಗಬೇಕು. ಅಲ್ಲಿ ಗೇಟಿಗೆ ಹೋಗಿ ಅಲ್ಲಿಂದ ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆಟೋನೂ ಬೇಗ ಸಿಕ್ತು, ಹಾಗೆ ಇಲ್ಲಿ ಬಸ್ ಕೂಡ ಬೇಗ ಸಿಕ್ತು. ಒಂದೇ ಬಸ್ಸಲ್ಲ, ಎರಡು ಮೂರು ಬಸ್ಸನ್ನು ಚೇಂಜ್ ಮಾಡಬೇಕು. ಒಂದು ಬಸ್ ಏನೋ ಬೇಗ ಸಿಕ್ತು, ಆದರೆ ಇನ್ನೊಂದು ಕಡೆ ಹೋಗಿ ತುಂಬ ಅಂದರೆ ತುಂಬಾ ವೆಯ್ಟ್ ಮಾಡಿದ್ವಿ. 1.5 ಗಂಟೆ ವೆಯ್ಟ್ ಮಾಡಿದ್ದೀವಿ ಅಂತ ಅನಿಸುತ್ತೆ. ಮಕ್ಳು ಹಿಡ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಬಿಸಿಲಲ್ಲಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಹಾಗೆ ಈಗ ಕೊನೆಗೂ ಬಸ್ ಬಂತು, ಹೇಗೋ ಸೀಟು ಕೂಡ ಸಿಕ್ತು. ಈಗ ಎಲ್ಲರೂ ಕೂಡ ಊರಿಗೆ ಹೋಗ್ತಾ ಇದ್ದೀವಿ. ಆ ಲಡ್ಡುಗಂತೂ ತುಂಬಾ ಸುಸ್ತಾಯಿತು ಅಂತ ಹೇಳ್ಬೋದು. ಆ ಬಸ್ಸಲ್ಲಿ ಕರ್ಕೊಂಡು ಹೋಗಿ ಅಷ್ಟು ಜನ ಇದ್ದರು. ಈಗ ಆಂಟಿ ಮನೆಗೆ ಬಂದ್ವಿ. ಈಗ ಎಲ್ಲರೂ ಕೂಡ ರೆಡಿ ಆಗ್ತಾ ಇದ್ವಿ. ಲಡ್ಡು ಬೆಳಗ್ಗೆ ಒಂದು ಸಲ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೆ, ಆದರೆ ಆ ಬಿಸಿಲಲ್ಲಿ ಶೆಕೆಲಿ ಬರೋ ಅಷ್ಟರಲ್ಲಿ ಪೂರ್ತಿ ಬೆವತ್ತೋಗಿದ್ಲು. ಈಗ ಇನ್ನೊಂದು ಸಲ ರೆಡಿ ಮಾಡ್ತಾ ಇದ್ವಿ. ರೆಡಿ ಮಾಡ್ತಾ ಇರೋದು ಅಕ್ಕ, ಪವಿತ್ರ ಅಕ್ಕ. ನನ್ನ ವ್ಯೂವರ್ಸ್ಗೆ ಗೊತ್ತಿರುತ್ತೆ ಅಕ್ಕ ಯಾರು ಅಂತ, ನಮ್ಮ ದೊಡ್ಡಮ್ಮನ ಮಗಳು. ನನ್ನ ವ್ಲಾಗಲ್ಲಿ ತುಂಬ ಸಲ ತೋರಿಸಿರ್ತೀನಿ. ಇವರು ಚೆನ್ನಾಗಿ ಮೇಕಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಸೀರೆ ಉಡಿಸ್ತಾರೆ, ಹಾಗೆ ಚೆನ್ನಾಗಿ ರೆಡಿ ಮಾಡ್ತಾರೆ, ಚೆನ್ನಾಗಿ ತಲೆ ಬಾಚುತ್ತಾರೆ, ಸೂಪರಾಗಿ ರೆಡಿ ಮಾಡ್ತಾರೆ ಇವರು. ಇವಳು ನಮ್ಮ ಅಣ್ಣನ ಮಗಳು ಖುಷಿ, ಅವಳನ್ನು ಕೂಡ ತೋರಿಸಿದ್ದೀನಿ. ಇವರೇ ನಮ್ಮ ತಂಗಿ, ನಮ್ಮ ಆಂಟಿ ಮಗಳು, ತಂಗಿ ಪಾಪು, ಮಹಿತಾ ಅಂತ ಪಾಪುನ ಹೆಸರು. ತುಂಬ ಕ್ಯೂಟಾಗಿದ್ದಾಳೆ ಅಲ್ವಾ? ಇವತ್ತು ಈ ಪಾಪುದೇ ನಾಮಕರಣ ಇರೋದು. ಈಗ ಪಾಪುಗೆ 5 ತಿಂಗಳಾಗಿದೆ.
ಇವತ್ತು ನಾಮಕರಣ ಮುಗಿಸ್ಕೊಂಡು ಸಂಜೆ ಊರಿಗೆ ಹೋಗ್ತೀವಿ. ಇವಾಗ ಅಕ್ಕ ಕಾವ್ಯನ ರೆಡಿ ಮಾಡ್ತಾಯಿದ್ರು. ಇನ್ನೊಂದೇನು ಅಂತಂದರೆ ನನ್ನ ತಂಗಿ ಹೆಸರು ಕೂಡ ಕಾವ್ಯ ಅಂತ. ಹಾಗೆ ಇನ್ನೊಂದು ಸೇಮ್ ಏನಂತಂದರೆ ಅವ್ರ ಹಸ್ಬೆಂಡ್ ನೇಮ್ ಕೂಡ ರಘು ಅಂತ, ನನ್ನ ಹಸ್ಬೆಂಡ್ ನೇಮ್ ಕೂಡ ರಘು ಅಂತ, ಹಾಗೆ ನನ್ನ ತಂಗಿ ಹಸ್ಬೆಂಡ್ ನೇಮ್ ಕೂಡ ರಘು ಅಂತ, ತಂಗಿ ಹೆಸರು ಕಾವ್ಯ ಅಂತ. ಇಬ್ರದ್ದು ಕೂಡ ಸೇಮ್ ಸೇಮ್. ಯಾರನ್ನು ಒಬ್ರು ಕೂಗಿದ್ರು ಕೂಡ ಇನ್ನಿಬ್ರು ತಿರುಗಿ ನೋಡ್ತಾ ಇದ್ವಿ, ಆ ರೀತಿಯಾಗಿತ್ತು. ಈಗ ಅಕ್ಕ ಕಾವ್ಯನ ರೆಡಿ ಮಾಡ್ತಾ ಇದ್ದಾರೆ. ಚೆನ್ನಾಗಿ ರೆಡಿ ಮಾಡ್ತಾರೆ. ಎಲ್ಲರೂ ಕೂಡ ಈಗ ರೆಡಿ ಆದ್ವಿ. ಎಲ್ಲರನ್ನೂ ವ್ಲಾಗಲ್ಲಿ ತೋರಿಸೋದಿಲ್ಲ, ರೀಸನ್ ನಿಮಗೂ ಗೊತ್ತು. ಎಲ್ಲರೂ ವ್ಲಾಗಲ್ಲಿ ಯಾಕೆ ತೋರಿಸೋದಿಲ್ಲ ಅಂತ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಯಾರೆಲ್ಲ ವ್ಲಾಗಲ್ಲಿ ತೋರಿಸೋದಕ್ಕೆ ಅವರಿಗೂ ಒಪ್ಪಿಗೆ ಇರುತ್ತೆ ಅಂಥವ್ರನ್ನ ಮಾತ್ರ ತೋರಿಸ್ತೀನಿ. ಆ ಲಡ್ಡು ನಿತ್ಯ ಅಂತೂ ಚೆನ್ನಾಗಿ ಅವರನ್ನೇ ನೋಡ್ತಾಯಿದ್ರು ಹೇಗೆ ರೆಡಿ ಮಾಡ್ತಾರೆ ಅಂತ. ಯಾಕೆಂದರೆ ಲಡ್ಡುಗೆ ಅಷ್ಟು ಇಷ್ಟ ಮೇಕಪ್ ಮಾಡೋದು, ಹಾಗೆ ಮೇಕಪ್ ಮಾಡೋದನ್ನು ನೋಡೋದು. ಅಲ್ಲಿ ದ್ರಾಕ್ಷಿ ಹಣ್ಣಿತ್ತು, ಕುತ್ಕೊಂಡು ದ್ರಾಕ್ಷಿ ತಿಂತಾಯಿದ್ಲು. ಅವಳಿಗೆ ಹುಳಿ ಆಗಬಾರ್ದು, ಹುಳಿ ಆದರೆ ತಿನ್ನೋದಿಲ್ಲ, ಸಿಹಿ ಆದರೆ ತಿಂತಾಳೆ. ಕಿತ್ತಳೆ ಹಣ್ಣನ್ನು ಕೂಡ ಅಷ್ಟೇ, ಹುಳಿ ಆದರೆ ತಿನ್ನೋದಿಲ್ಲ. ಇಲ್ಲಿ ಕ್ಯಾಮ್ರಾದವ್ರನ್ನ ಕರೆಸಿದ್ರು, ಅದು ಫೋಟೋಸ್ ಎಲ್ಲ ಚಂದು ಚೆಕ್ ಮಾಡ್ತಾಯಿದ್ಲು ಯಾವ ರೀತಿಯಾಗಿ ಬಂದಿದೆ ಫೋಟೋಸ್ ಎಲ್ಲ ಅಂತ. ಈ ದಿನ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿಯಿಂದ ಕಳೆದ್ವಿ. ಹಾಗೆ ನಮ್ಮೆಲ್ರಿಗೂ ಕೂಡ ಮಲ್ಲೆ ಹೂವು ಅಂದರೆ ತುಂಬ ಇಷ್ಟ. ನೆಕ್ಸ್ಟು ಮಲ್ಲಿಗೆ ಹೂವು, ನಂತರ ಕಾಕಡ ಕನಕಾಂಬ್ರ. ಮಲ್ಲೆ ಹೂವು ಅಂದರೆ ತುಂಬಾ ಇಷ್ಟ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಕೆಲವರದು ಜಾಸ್ತಿ ಘಮ ಬರುತ್ತೆ, ಹಾಗಾಗಿ ಇಷ್ಟಪಡೋದಿಲ್ಲ. ಆದರೆ ನಮಗೆಲ್ಲ ತುಂಬಾ ಇಷ್ಟ. ಕಲಕ ನಾನೊಂದು ಫೋಟೋ ತೆಗಿತೀನಿ ಕ್ಯಾಮ್ರಾದಲ್ಲಿ ಅಂತ ಕ್ಯಾಮ್ರಾ ಇಟ್ಕೊಂಡು ಫೋಟೋ ತೆಗಿತಾಯಿದ್ರು. ಹಾಗೆ ಮೊನ್ನೆ ಒಂದು ಪೋಸ್ಟ್ ಹಾಕಿದ್ದೆ, ಅದಕ್ಕೆ ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ ಸೀರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಅದಕ್ಕೆ ಅಮೌಂಟ್ ಎಷ್ಟು ಕೊಟ್ರಿ ಅಂತ. ಹೌದು, ನಂಗೆ ಸೀರೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬಾ ಸಾಫ್ಟಾಗಿತ್ತು. ನಾವು ಯಾವ ರೀತಿ ವೇರ್ ಮಾಡ್ತೀವಿ ಅದೇ ರೀತಿಯಾಗಿರುತ್ತೆ. ಆದರೆ ಆ ಸೀರೆಯಲ್ಲಿ ಜಾಸ್ತಿ ವೀಡಿಯೋಸ್ ಏನೂ ಮಾಡೋದಕ್ಕಾಗಲಿಲ್ಲ. ಅಮೌಂಟು 2000 ಕೊಟ್ಟಿದ್ದು ಅದಕ್ಕೆ. ಈಗ ಮಹಿತಾನ ರೆಡಿ ಮಾಡ್ತಾ ಇದ್ದಾರೆ ಅಲ್ಲಿ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗೋದಕ್ಕೆ ಅಂತ. ಈ ಪಾಪುಗಳಿಗಂತೂ ಕಾಟನ್ ಬಟ್ಟೆ ಹಾಕಿದರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಆದರೆ ಇಂಥ ಫ್ರಾಕು ಈ ರೀತಿ ಬಟ್ಟೆ ಏನಾದ್ರೂ ಹಾಕಿದರೆ ಹಠ ಮಾಡೋದು ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಮಹಿತಾನು ಕೂಡ ಅದನ್ನೇ ಮಾಡ್ತಾ ಇದ್ಲು. ಅವಳಿಗಿಂಥ ಬಟ್ಟೆ ಎಲ್ಲ ವೇರ್ ಮಾಡಿದರೆ ಅಷ್ಟು ಇಷ್ಟ ಆಗೋದಿಲ್ಲ. ಅವಳಿಗೆ ಅಂತಲ್ಲ, ಚಿಕ್ಕ ಪಾಪುಗಳಿಗೆ ಯಾರಿಗಾದ್ರೂ ಅಷ್ಟೇ ಚಿಕ್ಕ ಈ ರೀತಿ ಬಟ್ಟೆ ಅಷ್ಟು ಇಷ್ಟ ಆಗೋದಿಲ್ಲ. ಆಟ ಮಾಡ್ತಾನೆ ಇದ್ಲು ಇಂಥ ಬಟ್ಟೆ ಹಾಕಿದಾಗ. ಇದನ್ನು ತೆಗೆದು ಮತ್ತೆ ಕಾಟನ್ ಫ್ರಾಕ್ ಹಾಕಿದಾಗ ಸುಮ್ಮನೆ ಆಟ ಆಡ್ಕೊಂಡು ಸುಮ್ಮನೆ ಇದ್ಲು ಅಲ್ವಾ. ಕಾಟನ್ ಬಟ್ಟೆ ಆದರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಇವಾಗ ಪಾಪುನ ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅವರೇ ನಮ್ಮ ಆಂಟಿ, ನಮ್ಮ ಅಮ್ಮನ ತಂಗಿ, ನಮ್ಮ ದೊಡ್ಡಮ್ಮ ದೃಷ್ಟಿ ಆಗಿದೆ ಅಂತ ದೃಷ್ಟಿ ತೆಗಿತಾ ಇದ್ದಾರೆ. ಚಂದು ಫೋಟೋಸ್ನೆಲ್ಲ ಲ್ಯಾಪ್ಟಾಪಿಗೆ ಹಾಕ್ಕೊಂಡು ಹೇಗೆ ಬಂದಿದೆ ಅಂತ ನೋಡ್ತಾ ಇದ್ಲು. ಮನೆ ಒಳಗೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಅಷ್ಟು ಬೆಳಕು ಬಂದಿಲ್ಲ. ಇಲ್ಲಿ ಸ್ಟೇಜ್ ಈ ರೀತಿಯಾಗಿ ರೆಡಿ ಮಾಡಿದರು. ಜಾಸ್ತಿ ವೀಡಿಯೋಸ್ ಏನು ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ವಿ ಎಲ್ಲರೂ ಕೂಡ. ಈ ವಿಡಿಯೋಕ್ಕೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಅನ್ನಿಸ್ತಾ ಇತ್ತು, ನನ್ನ ಸೀರೆ ಫೋಟೋಸ್ ಇಲ್ಲೆಲ್ಲೂ ಜಾಸ್ತಿ ಬಂದೇ ಇಲ್ಲ, ಫೋಟೋಸ್ನೇ ಜಾಸ್ತಿ ತೆಗ್ದಿಲ್ಲ ಅಂತ.
ನನ್ನ ಫೋನಲ್ಲಿ ಒಂದೆರಡು ಫೋಟೋಸ್ ತೆಗಿತೀನಿ, ಕುತ್ಕೊಳ್ಳಿ ಅಂತ ಹೇಳಿದೆ. ಅಕ್ಕ ಮತ್ತು ಕಾವ್ಯ ಇಬ್ಬರು ಕೂತಿದ್ರು. ಲಡ್ಡುನ ಕೂರಿಸ್ಕೊಂಡ್ರೆ ಅವಳು ಸುಮ್ಮನೆ ಕೂರ್ತಾನೆ ಇಲ್ಲ, ಇಳ್ದು ಇಳ್ದು ಓಡೋಗ್ತಾ ಇದ್ಲು. ಕೈಯಲ್ಲಿ ಬೂಂದಿ ಪಟ್ನ ಇಟ್ಕೊಂಡಿದ್ದಾಳೆ, ಅದನ್ನು ತಿನ್ನೋದಕ್ಕೂ ಟ್ರೈ ಮಾಡ್ತಾ ಇದ್ಲು. ಹಾಗೆ ಬಂದವರೆಲ್ಲ ಕಾವ್ಯಗೆ ಅರಿಶಿನ ಕುಂಕುಮ ಹಚ್ಚಿರ್ತಾರಲ್ಲ, ಅದೆಲ್ಲ ಪೂರ್ತಿ ಮೂಗೆಲ್ಲ ಆಗಿತ್ತು. ಅದು ಒರೆಸಿ ಒರೆಸಿ ಹೇಗಾಗಿತ್ತು ಅಂದರೆ ಮೂಗೆಲ್ಲ ಪೂರ್ತಿ ಕೆಂಪಾಗಿತ್ತು. ಇಲ್ಲಿ ಪಾಪು ಮಲಗಿದ್ದಾಳೆ, ಆಟ ಮಾಡಿ ಮಾಡಿ ಈಗ ಸ್ವಲ್ಪ ಗಾಳಿ ಬರ್ತಾಯಿತ್ತು, ಹಾಗಾಗಿ ಇಲ್ಲೇ ಪಾಚಿ ಮಾಡಿದ್ದಾಳೆ. ಅದು ಅರಿಶಿನ ಕುಂಕುಮದ ಕಲೆ ಹೋಗೋಕ್ಕೆ ಒಂದು 2 ದಿನನಾದರೂ ಬೇಕು ಅಂತ ಅನಿಸುತ್ತೆ, ಅಷ್ಟು ಹಚ್ಚಿದ್ದಾರೆ.
Hi friends, good evening, welcome to my channel. ಈಗ ಆಂಟಿ ಮನೆಯಿಂದ ಬಂದ್ವಿ. ಇನ್ನು ಮಾಮೂಲಿ ರೊಟೀನ್ ಒಂದು ವಾರ ಆಗಿತ್ತು ಮನೆನ ಬಿಟ್ಟೋಗಿ. ಆ ಮಾಮೂಲಿ ಕೆಲಸ ಶುರುವಾಗುತ್ತೆ, ಮನೆಯೆಲ್ಲ ಕ್ಲೀನ್ ಮಾಡೋದು. ಅಮ್ಮನ ಮನೆಯಿಂದ ಒಂದೆರಡು ಹೂವಿನ ಗಿಡ ತೊಗೊಂಡು ಬಂದಿದ್ದೆ, ಹೂವಿನ ಗಿಡನ ಹಾಕಬೇಕು. ಬೆಳಗ್ಗೆ ಮಣ್ಣಿಗೆ ಸುತ್ತಿ ತೊಗೊಂಡು ಬಂದಿದ್ದೆ, ಹಾಗಾಗಿ ಗಿಡ ಏನು ಸ್ವಲ್ಪನೂ ಕೂಡ ಹಾಳಾಗಿಲ್ಲ. ಡೈಲಿ ಪೂಜೆಗೆ ಹೂವು ಸಿಗುತ್ತೆ, ಹಾಗಾಗಿ ಅಂತ ಹೂವಿನ ಗಿಡಗಳನ್ನು ತೊಗೊಂಡು ಬಂದಿದ್ದೆ. ಮನೆ ಪಾತ್ರೆ ತೊಳೆಯೋದಿದೆ, ಬಟ್ಟೆ ತೊಳೆಯೋದಿದೆ, ಮನೆ ಕ್ಲೀನ್ ಮಾಡೋದಿದೆ, ನೆಲ ಒರೆಸ್ಬೇಕು. ನಾಳೆ ಸಂಜೆವರೆಗೂ ಕೂಡ ಕೆಲಸನೇ ಆಗುತ್ತೆ. ಈಗ ತಾನೇ ಬಂದ್ವಿ, ಒಂದು ವಾರ ಫುಲ್ಲು ಫ್ರೀ ಆಗಿದ್ವಿ. ಈಗ ಇರೋದು ಒಂದು ವಾರದೆಲ್ಲ ಸೇರಿ 2 ದಿನನೇ ಕೆಲಸ ಆಗುತ್ತೆ. ಆ ರೀತಿಯಾಗಿ ಕೆಲಸಗಳಿದೆ. ಬನ್ನಿ, vlogನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತೋರಿಸ್ತೀನಿ ಬ್ರೌನಿ ಹೇಗಿದ್ದಾನೆ ಅಂತ. ಅದು ಲಡ್ಡು ಬ್ರೌನಿ ಅಂತ ಕರೆಯೋದಕ್ಕೆ ಬರೋದಿಲ್ಲ, ಮೋನಿ ಮೋನಿ ಅಂತ ಅಂತಾಳೆ. ಹಾಗಾಗಿ ಅದೇ ಅಭ್ಯಾಸ ಆಗಿದೆ. ಬ್ರೌನಿ ಅನ್ನೋದಕ್ಕಿಂತ ಮೋನಿ ಮೋನಿ ಅಂತ ಕರೆಯೋದೇ ಜಾಸ್ತಿ ಆಗಿದೆ. ತೋರಿಸ್ತೀನಿ ಈಗ ಬ್ರೌನಿ ಏನು ಮಾಡ್ತಾ ಇದ್ದಾನೆ ಅಂತ. Hi Brownie, Brownie, Brownie ಕಟಾಕಿತಾ? ಅವನಿಗಲ್ಲಿ ಬೇರೆ ನಾಯಿಗಳು ಬಂದಿದ್ದಾವೆ. ಅವನಿಗೆ ನಮ್ಮನೆ ಹತ್ರ ಯಾವ ನಾಯಿ ಯಾರು ಏನು ಬರೋಂಗಿಲ್ಲ, ಅದಕ್ಕೋಸ್ಕರ ಹಂಗೆ ಆಡ್ತಾ ಇದ್ದಾನೆ ಅಲ್ವಾ ಬ್ರೌನಿ? ಏನದು ಬ್ರೌನಿ? Hi Brownie. ಅಲ್ಲೊಂದು ನಾಯಿ ಬರ್ತಾ ಇದೆ, ಅದಕ್ಕೋಸ್ಕರ ಕೂಗ್ತಾ ಇದ್ದಾನೆ ಬ್ರೌನಿ.
ಅಮ್ಮನ ಮನೆಯಿಂದ ಬರುವಾಗ ಗಿಡನ ತೊಗೊಂಡು ಬಂದೆ, ಅದನ್ನ ಈಗ ಹಾಕ್ತಾ ಇದ್ದೀನಿ. ಇದು ಪೂಜೆಗೆ ಡೈಲಿ ಚೆನ್ನಾಗಿ ಹೂವು ಸಿಗುತ್ತೆ, ಹಾಗಾಗಿ ಈ ಗಿಡ ತೊಗೊಂಡು ಬಂದೆ.
ಫಸ್ಟು ಮಾಡಿದ ಕೆಲಸ ಅಂದರೆ ಪಾಟಲ್ಲಿರುವಂತಹ ಗಿಡಗಳಿಗೆಲ್ಲ ನೀರು ಹಾಕಿದ್ದೀನಿ. ನೋಡ್ಬೋದು ಮನೆ ಮುಂದೆ ಎಷ್ಟು ಒಂದು ವಾರಕ್ಕೇ ಗಲೀಜಾಗಿದೆ ಅಂತ ಎಲ್ಲ ಕ್ಲೀನ್ ಮಾಡಬೇಕು. ನಾಳೆ ಮಾಡ್ತೀನಿ, ಇವತ್ತು ಆಗೋದಿಲ್ಲ. ಸ್ವಲ್ಪ ಪಾತ್ರೆ ತೊಳೆಯೋದಿದೆ, ಇವತ್ತು ಪಾತ್ರೆ ಎಲ್ಲ ತೊಳ್ಕೊಳ್ತೀನಿ. ಹಾಗೆ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಬೇಕು. ರಾಶಿ ರಾಶಿನೇ ಬಿದ್ದಿದೆ ಮಾವಿ ಇದು ಹುಣಸೆ ಮರದ ಎಲೆ ಎಲ್ಲ. ಪೂಜೆ ಹೂವಿನ ಗಿಡ. ಲಡ್ಡು ಮಲಗಿದ್ದಾಳೆ, ನಿತ್ಯ ಮಲಗಿಲ್ಲ. ಬೈಕಲ್ಲಿ ಬರಬೇಕಾದ್ರೆ ಲಡ್ಡು ಮಲಗಿದ್ಲು. ಇದೆರಡು ಗಿಡ ತೊಗೊಂಡು ಬಂದಿದ್ದೀನಿ. ಇದು ನೆಲದ ಗುಲಾಬಿ, ಇದು ಬೇರೆ ಕಲರು, ಈ ಕಲರ್ ಇಷ್ಟ ಆಯಿತು, ಹಾಗಾಗಿ ತೊಗೊಂಡು ಬಂದೆ. ಹಾಗೆ ಇದೊಂದು ಗಿಡ ತೊಗೊಂಡು ಬಂದಿದ್ದೀನಿ. ಇವೆರಡೊಂದು ಪಾಟಿಗೆ ಹಾಕ್ತೀನಿ. ನೆಲದ ಗುಲಾಬಿ ನೆಲಕ್ಕೆ ಹಾಕಿದರೆ ಪೂರ್ತಿಯಾಗಿ ಹರಡ್ಕೊಳ್ಳುತ್ತೆ, ಹಾಗಾಗಿ ಪಾಟಿಗೆ ಹಾಕಿದರೆ ಸ್ವಲ್ಪ ಇರುತ್ತೆ ಅಂತ.
ಇವಾಗ ಇದು ಹಾಕಿದೆ, ನೀನು ಬರೋ ಅಷ್ಟರಲ್ಲಿ ಹಾಕಿ ಮುಗಿಸಿದ್ದೀನಿ. ಏನೆಲ್ಲ ಅಟ್ಯಾಕ್ ಆಗಿದ್ದಾವೆ, ಒಂದ್ಸಲ ಔಷಧಿ ಹೊಡಿಸ್ಬೇಕು. ಎಷ್ಟು ಚೆನ್ನಾಗಿ ಬಂದಿತ್ತು ಗಿಡ ಇದು.
ಹೂವೆಲ್ಲ ಮಮ್ಮಿ, ಹೂವೆಲ್ಲಿ ಬರುತ್ತೆ?
ಆ ದಾಸವಾಳ ಗಿಡಕ್ಕೂ ಕೂಡ ಅಟ್ಯಾಕ್ ಆಯಿತು. ಪೂರ್ತಿ ಗಿಡನೇ ಮಂಕಾಗೋಯ್ತು. ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇತ್ತು. ಪುದೀನ ಒಂದು ಚೆನ್ನಾಗಿದೆ. ಇವಾಗ ಇದನ್ನು ಹಾಕ್ತೀನಿ ಈಗ.
ಅಷ್ಟರಲ್ಲಿ ಫಸ್ಟ್ ಈಗ ಬೂಸ ನೆನೆಯೋಕೆ ಹಾಕ್ತಾಯಿದ್ದೀನಿ. ನೆನೆಯೋದಕ್ಕೆ ಸ್ವಲ್ಪ ಟೈಮ್ ಬೇಕಲ್ಲ, ಹಾಗಾಗಿ ರಾಗಿ ಹಿಟ್ಟು, ಸ್ವಲ್ಪ ಜೋಳದ ಹಿಟ್ಟು, ಹಾಗೆ ಬೂಸ ಎಲ್ಲದನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಈಗ ಹಸು ಹೊಡ್ಕೊಂಡು ಬರೋದಕ್ಕೆ ಅಂತ ತೋಟಕ್ಕೆ ಹೋಗಿದ್ದಾರೆ. ಬರೋ ಅಷ್ಟರಲ್ಲಿ ಈ ಕೆಲಸನೆಲ್ಲ ಮುಗಿಸ್ಕೊಳ್ಬೋದು. ನೋಡ್ಬೋದು ಮನೆ ಮುಂದೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ರಾಶಿ ರಾಶಿನೇ ಇದೆ ಹುಣಸೆ ಎಲೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ತುಂಬ ಅಂದರೆ ತುಂಬಾ ಕೆಲಸ ಇದೆ. ಎಲ್ಲದನ್ನು ಒಂದೆರಡು ದಿನದೊಳಗಾಗಿ ಮುಗಿಸ್ಕೊಳ್ಬೇಕು. ಮಾಮೂಲಿ ರೊಟೀನ್ ಬರಬೇಕು ಅಂದರೆ ಇನ್ನು 2 ದಿನನಾದ್ರೂ ಬೇಕು. ಬಟ್ಟೆ ಎಲ್ಲ ನಾಳೆ ಅಥವಾ ನಾಡಿದ್ದು ವಾಶ್ ಮಾಡ್ತೀನಿ. ನೀರು ಯಾವಾಗ ಬಿಡ್ತಾರೆ ಆವಾಗ ವಾಶ್ ಮಾಡ್ತೀನಿ. ಇಲ್ಲ ಅಂದರೆ ಬಟ್ಟೆ ಜಾಸ್ತಿ ಇದೆ, ಇವತ್ತೇ ಎಲ್ಲ ವಾಶ್ ಮಾಡೋಕೆ ಹಾಕಿದರೆ ನೀರೆಲ್ಲ ಖಾಲಿ ಆಗುತ್ತೆ. ಹಾಗಾಗಿ ಎರಡು ಹಸಿಗೂ ಈಗ ಫಸ್ಟು ಬೂಸ ರೆಡಿ ಮಾಡ್ತಾಯಿದ್ದೀನಿ. ಬೂಸ ನೆನೆ ಇಟ್ಟು ನಂತರ ಬೇರೆ ಕೆಲಸ ಮುಗಿಸ್ಕೊಳ್ತೀನಿ. ಒಂದು ಹಾಫ್ ಆನ್ ಅವರ್ ಆದ್ರೂ ನೆನೀಲಿ ಅಂತ. ಯಾವುದೇ ಕೆಲಸ ಇರಲಿಲ್ಲ, ತುಂಬ ಫ್ರೀಯಾಗಿದ್ದೆ ಅಂತಲೇ ಹೇಳ್ಬೋದು.
ಹಾಕುದೆ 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 ಹಾಕು.
ಹಾಗೆ 1 kg ಕೂಡ ಜಾಸ್ತಿ ಆಗಿದ್ದೀನಿ ಒಂದು ವಾರಕ್ಕೆ. ಏನು ಕೆಲಸ ಇಲ್ಲ, ಚೆನ್ನಾಗಿ ತಿನ್ಕೊಂಡಿದ್ದೆ. ಇವಾಗ ವೆಯ್ಟ್ ಗೇನ್ ಕೂಡ ಸ್ವಲ್ಪ ಆಗಿದೆ. ಈಗ ಸ್ವಲ್ಪ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸಡನ್ನಾಗಿ ಏನೇನೆಲ್ಲ ಆಗುತ್ತೆ ಅಲ್ವಾ, ನನಗೂ ಕೂಡ ಇವತ್ತು ಹಾಗೇನೇ ಅನ್ನಿಸ್ತು. ಬೆಳಗ್ಗೆಯಿಂದ ತುಂಬ ಖುಷಿಯಿಂದ ನಾಮಕರಣ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದೆ. ಸಂಜೆನೂ ಕೂಡ ಚೆನ್ನಾಗೇ ಇತ್ತು. ಆದರೆ ಸಡನ್ನಾಗಿ ಏನೆಲ್ಲ ಆಗಬಹುದು ಅಂತ ಅನ್ನಿಸ್ತು. ಅರ್ಧ ಗಂಟೆಗೆ ಕೈ ಕಾಲೆಲ್ಲ ನಡ್ಕೊ ಬಂದಿತ್ತು. ತುಂಬ ಅಂದರೆ ತುಂಬಾ ಭಯ ಆಗಿತ್ತು ನನಗಂತೂ. ತುಂಬ ಭಯ ಆಗಿ ಇದ್ವ ದೇವರನ್ನೆಲ್ಲ ಕೇಳಿಕೊಂಡೆ ಅಂತ ಅನಿಸುತ್ತೆ, ಆ ರೀತಿಯಾಗಿ ಅನಿಸ್ಬಿಟ್ಟಿತ್ತು. ಒಂದು ಅರ್ಧ ಗಂಟೆ ಅಷ್ಟೇ, ಮತ್ತೆ ಎಲ್ಲ ಸರಿ ಹೋಯಿತು. ಆವಾಗ ಯಾವುದೇ ಕೆಲಸ ಮಾಡೋದಕ್ಕೆ ಮನಸ್ಸೇ ಇರಲಿಲ್ಲ, ಅಷ್ಟು ಭಯ ಆಗ್ತಾಯಿತ್ತು. ಹಾಗಾಗಿ ಪಾತ್ರೆ ತೊಳೆಯೋದು ಯಾವುದನ್ನು ಕೂಡ ಏನೂ ಮಾಡಿರಲಿಲ್ಲ. ಕೊಟ್ಟಿಗೆ ಕ್ಲೀನ್ ಮಾಡಿ ಕರ ಬಿಟ್ಟು ಹಾಲು ಹಾಕಿದ್ದು ಅಷ್ಟೇ. ನಂತರ ಹಾಗಾಯಿತು. ಆಮೇಲೆ ಕೆಲಸ ಮಾಡೋದಕ್ಕೆ ಮನಸ್ಸು ಬರಲಿಲ್ಲ, ಹಾಗೇ ಸುಮ್ಮನೆ ಇದೆ. ಮತ್ತು ನೆಕ್ಸ್ಟ್ ಡೇ ನಾಳೆಯಿಂದ ಕೆಲಸನ ಶುರು ಮಾಡಿಕೊಂಡ್ರೆ ಆಗುತ್ತೆ ಅಂತ ಅಂದ್ಕೊಂಡು ಕೆಲಸ ಏನು ಮತ್ತೆ ಸ್ಟಾರ್ಟ್ ಮಾಡಲಿಲ್ಲ. ಯಾಕೆಂದರೆ ಮಾಡೋದಕ್ಕೆ ಮನಸ್ಸೇ ಇಲ್ಲ. ಮನಸ್ಸಿಲ್ಲ ಅಂದರೆ ಕೆಲಸ ಮಾಡೋದಕ್ಕೂ ಕೂಡ ಆಗೋದಿಲ್ಲ ಅಲ್ವಾ. ಹಾಗಾಗಿ ಬೂಸ ನೆನೆಗಿಟ್ಟು ಈಗ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿದೆ. ಈಗ 2 ಗಿಡ ಹಾಕೋದಿತ್ತಲ್ಲ, ಅದನ್ನೀಗ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಶಾವಂತಿಗೆ ಅಂಟನ್ನು ತೊಗೊಂಡು ಬಂದಿದ್ದೆ, ಅಂದರೆ ಶಾವಂತಿಗೆ ಗಿಡನ ತೊಗೊಂಡು ಬಂದಿದ್ದೆ. ಒಂದು 3 ಗುಣಿ ಆಗುವಷ್ಟು ತೊಗೊಂಡು ಬಂದಿದ್ದೀನಿ. ಈಗ ಎಲ್ಲದನ್ನು ಕೂಡ ಹಾಕ್ತಾಯಿದ್ದೀನಿ. ಪಾಟ್ಗೆ ಸ್ವಲ್ಪ ನೀರು ಜಾಸ್ತಿ ಆಯಿತು. ನೀರು ಜಾಸ್ತಿ ಆದ್ರೂ ಆ ಗಿಡ ಏನು ಹಾಳಾಗೋದಿಲ್ಲ. ಆ ನೆಲದ ಗುಲಾಬಿ ಅಲ್ವಾ, ಹೇಗೆ ಹಾಕಿದ್ರೂ ಕೂಡ ಬರುತ್ತೆ. ತುಂಬ ಈಸಿ ಬೆಳೆಯೋದು. ನೀರು ಚೆನ್ನಾಗಿ ಹೋದರೆ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ನೋಡಿ, ಇಲ್ಲಿ 2 ಥರದ್ದನ್ನು ಕೂಡ ಒಂದೇ ಪಾಟಿಗೆ ಹಾಕಿದ್ದೀನಿ. ಹಾಗೆ ಈ ಪಾಟಿಗೆನೆ, ಎಕ್ಕದ ಗಿಡದ ಪಾಟಿಗೆನೆ
ದೊಡ್ಡ ಪಾತ್ರೆ ಗಿಡನ ಹಾಕಿದ್ದೀನಿ, ಯಾಕೆಂದರೆ ದೊಡ್ಡ ಪಾತ್ರೆ ಕೆಳಗೇನೆ ಇರುತ್ತೆ, ಯಾಕಂದ್ರೆ ಗಿಡ ಮೇಲೆ ಸ್ವಲ್ಪ ಬೆಳೆಯುತ್ತಲ್ಲ, ಹಾಗಾಗಿ ಒಂದಕ್ಕೆ ಸರಿ ಹೋಗುತ್ತೆ ಅಂತ. ಹಾಗೆ ಒಂದು 3 ಶಾವಂತಿಗೆ ಎಂಟನ್ನು ಹಾಕ್ತೆ. ನಾಳೆ ವ್ಲಾಗಲ್ಲಿ ಕ್ಲೀನ್ ಮಾಡ್ತೀನಲ್ಲ ಆವಾಗ ತೋರಿಸ್ತೀನಿ, ಅದನ್ನು ವೀಡಿಯೋ ಏನು ಮಾಡಲಿಲ್ಲ. ಹಾಗೆ ಫಸ್ಟ್ ಈಗ ತಲೆಗೆಲ್ಲ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ನನಗೆ ಎಣ್ಣೆ ಹಚ್ಚಿಲ್ಲ ಅಂದರೆ ಬೇಗ ತಲೆನೋವು ಬರುತ್ತೆ, ಹಾಗಾಗಿ ಎಣ್ಣೆ ಹಚ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಫಸ್ಟು ಎಣ್ಣೆ ಹಚ್ಕೊಳ್ಳೋದಕ್ಕಿಂತ ಮುಂಚೆ ಸಿಕ್ ಬಿಡಿಸ್ಕೊಳ್ತೀನಿ. ಎಣ್ಣೆ ಹಚ್ಚಿದ ಮೇಲೆ ಜಾಸ್ತಿ ಬಾಚಬಾರ್ದು ಅಂತ ಹೇಳ್ತಾರೆ ಹಚ್ಚಿದ ತಕ್ಷಣ. ಹಾಗಾಗಿ ಫಸ್ಟ್ ಎಲ್ಲ ಸಿಕ್ಕೊಡ್ಕೊಂಡು 20 ದಿನ ಅಥವಾ ಒಂದು ತಿಂಗಳು ಆಗೋವರೆಗೂ ಎಣ್ಣೆನ ರೆಡಿ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ಪದೇ ಪದೇ ಮಾಡೋದಕ್ಕಾಗೋದಿಲ್ಲ ಅನ್ನೋದಾದರೆ, ಅಥವಾ ಆವಾಗ ಯಾವ ಎಣ್ಣೆ ಬೇಕೋ ಆ ಎಣ್ಣೆನ ರೆಡಿ ಮಾಡಿ ಹಚ್ಕೊಳ್ಳೋದು. ಈ ಎಣ್ಣೆ ಹಚ್ಚೋದಕ್ಕೆ ಶುರು ಮಾಡಿದಾಗಿಂದ ನನಗಂತೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಏರ್ ಫಾಲ್ ಕೂಡ ಕಡಿಮೆ ಆಗಿದೆ, ಏರ್ ಗ್ರೋತ್ ಚೆನ್ನಾಗಿ ಆಗ್ತಾ ಇದೆ. ಸಿಕ್ಕಿರಲ್ಲ, ಅದು ಬೆಸ್ಟ್ ಅಂತಲೇ ಹೇಳ್ಬಹುದು. ಸಿಕ್ಕನ್ನೋದೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕೂದಲು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಸಾಫ್ಟಾಗಿದೆ ಅಂತಲೂ ಕೂಡ ಅನಿಸುತ್ತೆ. ಎಣ್ಣೆನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಿ, ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಇವತ್ತಿನ ದಿನ ನಂದು ಈ ರೀತಿಯಾಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಂಗೆ ತುಂಬಾ ಇನ್ಸ್ಪಿರೇಷನ್ ಸಿಗುತ್ತೆ ಮತ್ತು ನೆಕ್ಸ್ಟ್ vlog ಮಾಡೋದಕ್ಕೆ. ಕಷ್ಟಪಟ್ಟು ಮಾಡಿದ್ದಕ್ಕೂ ಕೂಡ ಒಂದು ರೆಸ್ಪಾನ್ಸ್ ಸಿಕ್ಕಿದರೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದರೆ ನಮಗೂ ಕೂಡ ಖುಷಿ ಆಗುತ್ತೆ. ಹಾಗೆ ನೆಕ್ಸ್ಟ್ vlog ಮಾಡಬೇಕು ಅಂತ ಅನಿಸುತ್ತೆ.
ತುಂಬ ಕಷ್ಟಪಟ್ಟು vlog ಮಾಡ್ತಾಯಿದ್ದೀನಿ, ಆದರೂ ಕೂಡ ವ್ಯೂಸ್ ಬರ್ತಾಯಿಲ್ಲ, ಅದೇ ಬೇಜಾರಾಗ್ತಾ ಇರೋದು. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.